ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಸೇಡಂ ಮತಕ್ಷೇತ್ರದ ಗ್ರಾಮಗಳಾದ ಬೇನ್ನಕನಳ್ಳಿ, ರದ್ದುನೂರ ಗ್ರಾಮಗಳಲ್ಲಿ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರಿಗೆ ಗ್ರಾಮಸ್ಥರಿಂದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
30 ಹಳ್ಳಿಗಳು ಬಂದಿದ್ದು. ಆ ಸಂದರ್ಭದಲ್ಲಿ ಬೆನಕನಹಳ್ಳಿಗೆ ಇವತ್ತು ನಾವು ಚಿಂತಪಳ್ಳಿಯಿಂದ ಬರಲಿಕ್ಕೆ ರೋಡ್ ಇರಲಿಲ್ಲ. ಇದು ರೋಡ್ ಹೊಸದಾಗಿ ಮಾಡಿದೀವಿ, ಮತ್ತೆ ಸ್ವಲ್ಪ ಹಾಳಾಗಿದೆ ರೋಡ್ ಇದು. ಮತ್ತು ಹುಡೇಪೂರ್ನಹಳ್ಳಿಯಿಂದ ಇದು ರೋಡ್ ಇದನ್ನು ಕೂಡ ಮಾಡಿಸಿದ್ವಿ. ಅದೇ ಹುಡೇಪೂರ್ನಹಳ್ಳಿ, ಕುಪ್ಪನೂರು, ಬಂಟ್ನಹಳ್ಳಿಲಿಂದ ಇಲ್ಲಿಗೆ, ಇಲ್ಲಿಂದ ಮತ್ತೆ ಅದು ಈಗ PWD upgrade ಮಾಡಿಸಿದೀವಿ. ಈಗ ಏನಾಗಿದೆ ಅಂದ್ರೆ PWD road ಆಗಿದೆ ಅದು. ಎಲ್ಲಿಂದ? ಹುಡೇಬೀರ್ನಹಳ್ಳಿಯಿಂದ ಚಿಂತಪಳ್ಳಿವರೆಗೆ. ಈಗ ಹಾಗಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದನ್ನು ಕೂಡ ರೀಕಾರ್ಪೆಟಿಂಗ್ ಮಾಡಿಸ್ತೀನಿ. ಯಾಕಂದ್ರೆ ಇದು 4 ಮೇಜರ್ ಹಳ್ಳಿಗಳು ಬರ್ತವೆ. ಯಾವ? ಹುಡೇಬೀರ್ನಹಳ್ಳಿ, ಕುಪ್ನೂರು, ಬಂಟ್ನಹಳ್ಳಿ ಮತ್ತು ಬೆನಕನಹಳ್ಳಿ. ಇವು 4 ಹಳ್ಳಿಗಳು ಬರೋದ್ರಿಂದ ಮುಂದೆ ಇದನ್ನು ಕೂಡ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ರೋಡು ಕೂಡ ರೀಕಾರ್ಪೆಟಿಂಗ್ ಮಾಡಿಸಿ ಇನ್ನೊಂದ್ಸರಿ ಸುಸಜ್ಜಿತ ರಸ್ತೆಯನ್ನ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮಾಡೋಣ. ಮತ್ತು ತಾವು ಈಗಾಗಲೇ ನೋಡಿದಿರಿ, ಈಗ ಕೊಂಡಂಪಳ್ಳಿಯಿಂದ ಈಗಾಗಲೇ ಕೆಲಸ ನಾವು ಗಡಿಕೇಶ್ವರವರೆಗೆ ಆಗಿದೆ, ಪೂರ್ತಿ ರಿಕಾರ್ಪೆಟ್ ಆಗಿದೆ. ಇನ್ನೊಂದು ಸ್ವಲ್ಪ ಅಲ್ಲಿ ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಉಳಿದಿದೆ. ಆಮೇಲೆ ಗಡಿಕೇಶ್ವರಿಂದ ಹುಡೇಪೀರ್ನಹಳ್ಳಿಗೂ ಕೂಡ ಸ್ಯಾಂಕ್ಷನ್ ಆಗಿದೆ, ಅದನ್ನು ಕೂಡ ಕೆಲಸ ನಡೀತಾ ಇದೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಗ್ರಾಮಗಳಲ್ಲಿ, ಈ 30 ಗ್ರಾಮಗಳಲ್ಲಿ ಇವತ್ತು ಬಹುಶಃ ಬೆನಕನಹಳ್ಳಿ ಗ್ರಾಮದಲ್ಲಿ 80% CC road ಆಗಿವೆ, ಇನ್ನೊಂದು 20% ಅಲ್ಲೂ ಇಲ್ಲಿ ಉಳಿದಿದೆ. ಹಾಗಾಗಿ ಇಲ್ಲಿ ನಮ್ಮ ಈ ಗ್ರಾಮಗಳಲ್ಲಿ ಬಹುತೇಕ ಮುಖ್ಯ ರಸ್ತೆಗಳು ಈಗಾಗಲೇ ನಾವು ಚಿಂಚೋಳಿಯಿಂದ ಸೇಡಮಿಂದ ಸುಲೇಪೇಟ್ ರಸ್ತೆ ಈಗಾಗಲೇ ರಿಕಾರ್ಪೆಟ್ ಕೆಲಸ ನಡೀತಾ ಇದೆ. ಅದು ಎಲ್ಲಿವರೆಗೆ ಅಂದ್ರೆ ಪೆಂಚಂಪಳ್ಳಿವರೆಗೆ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ, ಕೆಲಸ ಪ್ರಗತಿಯಲ್ಲಿದೆ. ಈಗ ಪೆಂಚಂಪಳ್ಳಿ ಕ್ರಾಸ್ ಇಂದ ಅದಕ್ಕೆ ಅಲ್ಲಿಂದ ಇವತ್ತು ನಮ್ಮ ಸುಲೇಪೇಟಿಂದ ಚಿಂಚೋಳಿ ಕಡೆಗೆ ನಮ್ಮ ಏನು ಸೇಡಮಿನ ಸೀಮೆ ಬರ್ತದೆ ಅಲ್ಲಿವರೆಗೆ 7 ಕೋಟಿ ರೂಪಾಯಿ ಈಗಾಗಲೇ SSDP ಅಲ್ಲಿ ನಾವು ಕೊಟ್ಟಿದ್ದೀವಿ 7 ಕೋಟಿ ರೂಪಾಯಿ. ಅದನ್ನು ಕೂಡ ರೀಕಾರ್ಪೆಟಿಂಗ್ ಕೆಲಸ ಆಗ್ತದೆ. ಕಾಮಗಾರಿಗಳಾಗಿ.
ಇದೆ. ಅದ್ರ ಪಟ್ಟಿ ಒಂದ್ಸರಿ ಓದ್ಬಿಡ್ತೀನಿ ನಿಮಗೆ ಗೊತ್ತಿರಲಿ ಓಡೋರಿಗೆ ಅಂತ ಹೇಳಿ. ಇಲ್ಲಿ ಸುಮಾರು 1 ಕೋಟಿ 60 ಲಕ್ಷ ರೂಪಾಯಿ ಕೆಲಸ ಈಗಾಗಲೇ ರುದ್ನೂರು ಗ್ರಾಮದಲ್ಲಿ ಮಂಜೂರಾಗಿದೆ. ರುದ್ನೂರು ಗ್ರಾಮದ ಸಿಸಿ ರಸ್ತೆ ಒಳಚರಂಡಿ ಇದು ಕೆಲಸ ಪೂರ್ತಿ ಆಗಿದೆ. ರುದ್ನೂರು ಗ್ರಾಮದ ಸಿಸಿ ರಸ್ತೆ ಒಳಚರಂಡಿ ಎಸ್ಸಿ ಓಣಿಯಲ್ಲಿ ಇದು 15 ಲಕ್ಷ, ಇದು ಕೂಡ ಕೆಲಸ ಆಗಿದೆ. ರುದ್ನೂರು ಗ್ರಾಮದ ಹನುಮಾನ್ ದೇವಸ್ಥಾನ ನೀವು ಬೇಡಿಕೆ ಇಟ್ಟಿದ್ರೆ ಈಗಾಗಲೇ 5 ಲಕ್ಷ ಆಗಿದೆ. ಅವ್ರು ಏನೋ ಕೆಲಸ ಪ್ರಾರಂಭ ಆಗಿಲ್ಲ, ಇನ್ನೂ ಅದು ಸರಿ ಹೋಗಲ್ಲ, ನೀವು ಪ್ರಾರಂಭ ಮಾಡಿಲ್ಲ. ಅದು ಇನ್ನೂ ಹೆಚ್ಚಿನ ಹಣವನ್ನ ಕೊಡಿಸ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ. ರುದ್ನೂರು ಗ್ರಾಮದ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಮತ್ತು ರುದ್ನೂರು ಗ್ರಾಮದ ಮುಖ್ಯ ರಸ್ತೆಯಿಂದ ನಾಲಾವರೆಗೆ ರಸ್ತೆ ನಿರ್ಮಾಣ, ಇದು 30 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಇದು ಕೂಡ ಕೆಲಸ ಪ್ರಗತಿಯಲ್ಲಿದೆ. ರುದ್ನೂರು ಗ್ರಾಮದಲ್ಲಿ ಸಿಸಿ ರಸ್ತೆ ಚರಂಡಿ 10 ಲಕ್ಷ, ಎಸ್ಸಿಪಿ 10 ಲಕ್ಷ ಇದೆ, ಇದನ್ನು ಪ್ರಾರಂಭ ಆಗಬೇಕು. ಮತ್ತು ಇನ್ನೂ 10 ಲಕ್ಷ ರೂಪಾಯಿ ಎಸ್ಸಿ ಓಣಿಯಲ್ಲಿ ಕೂಡ ಇದೆ, ಅದನ್ನು ಕೂಡ ಇನ್ನು ಪ್ರಾರಂಭ ಆಗ್ಬೇಕು. ರುದ್ನೂರು ಗ್ರಾಮದ ಕೋಲಿ ಸಮಾಜದ ಒಂದು ಅಂಬಿಗರ ಅಭಿವೃದ್ಧಿ ನಿಗಮ ಅಂದ್ರೆ ಒಂದು ಸಮುದಾಯ ಭವನ, ಅದಿನ್ನೂ ಕೆಲಸ ನಡೀತಾ ಇದೆ. 15 ಲಕ್ಷ ಕೊಟ್ಟು ಕೆಲಸ ನಡೀತಾ ಇದೆ. ಸಿದ್ದೇಶ್ವರ ದೇವಸ್ಥಾನ ಹತ್ತಿರ ಸೀಡಿ ನಿರ್ಮಾಣ 15 ಲಕ್ಷ, ಇದನ್ನು ಕೆಲಸ ಆಗ್ಬೇಕಾಗಿದೆ. ರುದ್ನೂರು ಗ್ರಾಮದ ಶಿರೋಳಿ ಹಣಾದಿ ರಸ್ತೆ ನಿರ್ಮಾಣ ಇದು 10 ಲಕ್ಷ ರೂಪಾಯಿ, 20 ಲಕ್ಷ ರೂಪಾಯಿ ಈಗಾಗಲೇ ಸ್ಯಾಂಕ್ಷನ್.